ನೋಡ್ರಿ, ಮೊದಲು ಯಾಕೆ ಏರ್ಸಿದ್ರ ಹಂಗಾರ? ಯಡಿಯೂರಪ್ಪ ಅವರು ಸರ್ಕಾರ ಇದ್ದಾಗ ಇದನ್ನು ಶುರು ಮಾಡಿದ ಯೋಜನೆ ಇದು. ಅವ್ರಿಗೆ ಪ್ರೋತ್ಸಾಹಧನ ಬಂದ್ ಮಾಡಿದ್ರು ಅವರು. ಆವಾಗ ಇದ್ದ ದರದಲ್ಲೇ ಕೊಡ್ತಾ ಇದ್ರು. ಎಕ್ಸಿಸ್ಟಿಂಗ್ ದರ ಏನಿತ್ತು ಅದೇ ದರದಲ್ಲೇ ರೈತರಿಗೆ ಮೊದಲು 2 ರೂಪಾಯಿ, ಆಮೇಲೆ 4 ರೂಪಾಯಿ ಕೊಡ್ತಾ ಇದ್ರು. ಇವರು ಮೊದಲು ಅದನ್ನು ಬಂದ್ ಮಾಡಿದ್ದಾರೆ. ಇವ್ರು ಬಂದಾಗಿನಿಂದ ಕೊಟ್ಟಿಲ್ಲ. ಆ ನಂತರ ಮಧ್ಯೆ ಏರ್ಸಿದ್ರು. ಯಾಕೆ ಏರ್ಸಿದ್ರೆ ಅಂದ್ರೆ, ಇಲ್ಲ ರೈತರ ಸಂಬಂಧ ಏರ್ಸಿ ದುಡ್ಡು ಕೊಡ್ಲಿಲ್ಲ. ಈಗ ಮತ್ತೆ ಏರಿಸ್ತೀವಿ ಅಂತಾರೆ. ಅದಕ್ಕೆ ರೈತರು ಇದು ಸಹಿತ ಕೊಡ್ತಾರೋ ಇಲ್ಲೋ ಡೌಟು, ಕೊಟ್ಟರು 2-3 ತಿಂಗಳು ಕೊಟ್ಟು ಬಂದ್ ಮಾಡ್ತಾರೆ.
ಜನಸಾಮಾನ್ಯರ ಮೇಲೂ ಪ್ರಾಬ್ಲಮ್ ಆಗ್ತದಲ್ಲ.
ನೋಡ್ರಿ, ಸರ್ಕಾರ ದಿವಾಳಿ ಎದ್ದದ ಅನ್ಲಿಕ್ಕೆ ಇದು ಒಂದೇ ಉದಾಹರಣೆ ಇದು. ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ರಸ್ತೆಗಳು ನಡೀತಾ ಇಲ್ಲ, ಭ್ರಷ್ಟಾಚಾರ. ಈ ಭ್ರಷ್ಟಾಚಾರದ ಪರಿಣಾಮವಾಗಿ ಇವತ್ತು ದೇಶದಲ್ಲಿ ಒಂದು ಆಕ್ರೋಶ ಉಂಟಾಗಿತ್ತು ಇಡೀ ದೇಶದಲ್ಲಿ. ಅದನ್ನು ಅತ್ಯಂತ ಕಟ್ಟುನಿಟ್ಟಾಗಿ ನಿರ್ವಹಿಸಿ ಅದನ್ನು ತಹಬಂದಿಗೆ ತಂದು ದೇಶದಲ್ಲಿ ಒಂದು ಶುದ್ಧ ಸರ್ಕಾರವನ್ನು ನರೇಂದ್ರ ಮೋದಿಯವರು ಕೊಡ್ತಾ ಇದ್ದಾರೆ. ಇಲ್ಲಿ ಇವರು ಬಂದಾಗಿನಿಂದನೂ ಸಂಪೂರ್ಣವಾದಂಥ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಭ್ರಷ್ಟಾಚಾರ ಬಿಟ್ಟರೆ ಏನೂ ಮಾಡ್ತಾ ಇಲ್ಲ. ವಾಲ್ಮೀಕಿ ಹಗರಣ, RDPRದಲ್ಲಿ, ಮೂಡಾದಲ್ಲಿ ಎಷ್ಟು ಹಗರಣಗಳಿವು, ನಿತ್ಯವೂ ಒಂದು ಹಗರಣ. ಹಿಂದೆ UPA ಸರ್ಕಾರ ಇದ್ದಾಗ ಹಗರಣಗಳ ಸರಮಾಲೆ ಆಗಿತ್ತಲ್ಲ, ಅದೇ ರೀತಿ ಇವತ್ತು ಸೀರೀಸ್ ಆಫ್ ಸ್ಕ್ಯಾಮ್ಸ್ ಅದೇ ರೀತಿ ಸರ್ಕಾರದಲ್ಲಿ ನಡೀತಾ ಇದೆ. ಅದರ ಪರಿಣಾಮವಾಗಿ ಆಡಳಿತ ಕುಸಿದು ಬಿದ್ದಿದೆ. KMF ಅದೇ ದಾರಿಯಲ್ಲಿ ಹೊರಟಿದೆ.
ಈ ಗಲಭೆಗಳು ಹೆಚ್ಚಾಗಿ ಆಗ್ತಾ ಇದಾವೆ, ಏನು?
ಕಾಂಗ್ರೆಸ್ ಸರ್ಕಾರ ಬಂದಾಗ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ, ಮತಾಂಧ ಶಕ್ತಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾರೆ ಅವರು. ನಿನ್ನೆನೂ ನಾಗಮಂಗಲದಲ್ಲಿ A1 ಆರೋಪಿ ಯಾರು? ಗಣಪತಿ ಕೂಡಿಸ್ತಾವ. ಗಣಪತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ನೀವು ಪರ್ಮಿಷನ್ ಕೊಟ್ಟಿದ್ರಲ್ಲ, ಮೆರವಣಿಗೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ರಲ್ಲ ನೀವು. ನೀವು A1 ಆರೋಪಿ ಗಣಪತಿಯ ಯಾರು ಆ ಮಂಡಳಿಯ ಪ್ರಮುಖರಿದ್ದಾರೆ ಅವ್ರ ಮೇಲೆ A1 ಆರೋಪ ಮಾಡ್ತೀರಿ ನೀವು. ಪೆಟ್ರೋಲ್ ಬಂಬ್ ಹೋಗದವ್ರು ನಿಮ್ಗೆ A1 ಅಲ್ಲ, ರಾಡ್ ತೊಗೊಂಬಂದವ್ರು, ಮಚ್ಚು ತೊಗೊಂಬಂದವ್ರು ನಿಮ್ಗೆ A1 ಅಲ್ಲ. ನಿಮ್ಗೆ ನಾಚಿಗೆ ಮಾನ ಮರ್ಯಾದೆ ಇರಲಾರ್ದಂಥ ಒಂದು ಸರ್ಕಾರ. ಮತ್ತಿಲ್ಲ ಅಲ್ಲಿನ ಅಧಿಕಾರಿಗಳು ಬಹಳ ಎಚ್ಚರಿಕೆಯಿಂದ ಇರ್ಬೇಕಂತ ನಾನು ನಿನ್ನೆ ಹೇಳಿದ್ದೀನಿ, ಇವತ್ತು ಸ್ಪಷ್ಟಪಡಿಸ್ತೀನಿ. ನಾನು ಯಾರ್ದೋ ಯಾರಿಗೋ ಪ್ಲೀಸ್ ಮಾಡ್ಲಿಕ್ಕೆ ಹೋದ್ರೆ ಈ ಸರ್ಕಾರ ಇರೋದಿಲ್ಲ. 3-3.5 ವರ್ಷ ಆದ ನಂತರ ಅಂತೂ ಹೋಗೋದೇ ಇದು. ಮತ್ತು ದೇಶದಲ್ಲಿ ಕೋರ್ಟ್ಗಳು ಇದಾವೆ, ನಾಚಿಕೆ ಮಾನ ಮರ್ಯಾದೆ ಇದೆ. ಅಲ್ಲಿಯ ಯಾರು A1 ಮಾಡಿದಾರ ಆ SPಗೆ, ಗೃಹ ಮಂತ್ರಿಗೆ ಏನಾದರೂ ಇದೆಯಾ? A1 ಆರೋಪಿ ಗಣಪತಿ ಕೂಡಿಸ್ತಾವ, ಪಾಕಿಸ್ತಾನ ಏನಿದೆ?